ಚಳ್ಳಕೆರೆ ತಾಲೂಕಿನ ಮೈಲನಹಳ್ಳಿಯಲ್ಲಿ ದೀಪಾವಳಿ ಹಬ್ಬದ ನಿಮಿತ್ತ ಹಲವು ಮನೆಗಳಲ್ಲಿ ನೋಪಿ ಗೌರಮ್ಮನನ್ನ ಪ್ರತಿಷ್ಠಾಪಿಸಿ ಸಂಭ್ರಮದಿಂದ ಹಬ್ಬವನ್ನು ಆಚರಿಸಿದ್ದಾರೆ ಅಮಾವಾಸ್ಯೆಯ ಮೊದಲನೇ ದಿನವಾದ ಸೋಮವಾರ ಸಂಜೆ ತಳಿರು ತೋರಣ ಚೆಂಡು ಹೂಗಳಿಂದ ಅಲಂಕೃತಗೊಂಡ ಮಂಟಪದಲ್ಲಿ ನೋಂಪಿ ಗೌರಿಯ ಕಳಸವನ್ನ ಒಡವೆ ವಸ್ತ್ರಗಳು ವಿಶೇಷ ಹೂಗಳಿಂದ ಅಲಂಕರಿಸಿ ಪ್ರತಿಷ್ಠಾಪಿಸಿ ಕುಟುಂಬ ಸದಸ್ಯರೆಲ್ಲರೂ ಸೇರಿ ಪೂಜಿಸಿದ್ದಾರೆ ನಂತರ ಗುರುಗಳ ಪಾದಪೂಜೆಯನ್ನ ನೆರವೇರಿಸಿದ್ದಾರೆ ಹಬ್ಬದ ಎರಡನೆಯ ದಿನವಾದ ಮಂಗಳವಾರ ಮುಂಜಾನೆ ಕೇದಾರೇಶ್ವರ ರಥ ಜಗನ್ಮಾತೆ ದೇವಿರಮ್ಮ ದೇವಿಯ ಆರಾಧನೆ ಪ್ರಯುಕ್ತ ಚಿಗಳಿ ತಂಬಿಟ್ಟುಗಳ ಮಹಾ ಆರತಿ ತುಂಬೆ ಹೂವಿನ ಅಲಂಕಾರ ಮಂಗಳಾರತಿ ನಡೆಯಿತು ಬುಧವಾರ ಸಂಜೆ ನಿರಂತರವಾಗಿ ಸುರಿದ ತುಂತುರು ಮಳೆ ನಡುವೆಯೂ ಗ್ರಾಮದ ಚನ್ನವೀರಪ್ಪ ಗೌಡ್ರು ಬಸವರಾಜಪ್ಪ ತಿಪ್ಪೇಸ್ವಾಮಿ ಅವರ ಮನೆಗಳಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ನೋಂಪಿ ಗೌರಿಯನ್ನ ಸರಳ ಮತ್ತು ಸಡಗರದಿಂದ ಸಾಮೂಹಿಕವಾಗಿ ಮೆರವಣಿಗೆ ಮೂಲಕ ಗ್ರಾಮದ ಹೊರವಲಯದಲ್ಲಿ ಅರಿಯುವ ವೇದಾವತಿ ನದಿಯಲ್ಲಿ ಮಹಾಮಂಗಳಾರತಿ ನಡೆಸಿ ವಿಸರ್ಜನೆ ಮಾಡಲಾಯಿತು ಸರಳ ಮೆರವಣಿಗೆಯಲ್ಲಿ ಮೈಲನಹಳ್ಳಿ ದಿನೇಶ್ ಅಶೋಕ್ ಸತೀಶ್ ಗೌಡ್ರು ಕರಿಬಸವರಾಜ್ ಭರತ್ ಪಾಟೀಲ್ ಬಸವರಾಜ್ ತ್ಯಾಗರಾಜ್ ಗೌಡ್ರು ತಿಪ್ಪೇಸ್ವಾಮಿ ಗೌರೀಶ್ ಚಲ್ಮೇಶ್ ಯೋಗೇಶ್ ನವೀನ್ ದರ್ಶನ್ ನಿಖಿಲ್ ನಂದೀಶ್ ಮನೋಜ್ ಪ್ರಶಾಂತ್ ಬಸವರಾಜ್ ಶ್ವೇತಾ ಕಲ್ಪನಾ ಭಾಗ್ಯಮ್ಮ ವಾಣಿ ಇತರರು ಇದ್ದರು